ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ, ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ. ಅವಳ ಹೆಸರು ಸವಿತಾ. ಅವಳಿಗೆ ಮದುವೆ ಆಗಿ ಎರಡು ವರ್ಷಗಳಾಗಿದೆ. ಅವಳ ಗಂಡ ಜಯಂತ ಬೇರೆ ದೇಶದಲ್ಲಿ ಇರುತ್ತಾನೆ. ಮದುವೆಯಾದ ಮೇಲೆ ಒಂದು ವರ್ಷ ಇಲ್ಲಿ ಇದ್ದು ನಂತರ ಅಲ್ಲಿಗೆ ಹೋಗಿಬಿಟ್ಟ. ಇದು ದೊಡ್ಡವರು ನೋಡಿ ಮಾಡಿದ ಸಂಬಂಧ. ಸವಿತಾ ನೋಡಲು ಬೊಂಬೆಯ ಹಾಗಿದ್ದಾಳೆ. ಸವಿತಾಗೆ ಒಬ್ಬ ಬಾವನೂ ಇರುತ್ತಾನೆ. ಅವನ ಹೆಸರು ವಿಮಲ್. ಸವಿತಾಳ ಮಾವನ ಮಗ. ಮದುವೆ ಆಗುವ ಮೊದಲೇ ವಿಮಲ್ ಸವಿತಾಳನ್ನು ಬಹಳವಾಗಿ ಪ್ರೀತಿಸುತ್ತಿದ್ದ. ಆ ವಿಷಯ ಸವಿತಾಳ ಮನೆಯವರಿಗೂ ತಿಳಿದಿತ್ತು. ಆದರೆ ಹತ್ತಿರದ ಸಂಬಂಧದಲ್ಲಿ ಮದುವೆ ಮಾಡಬಾರದೆಂದು ಸವಿತಾಳ ಅಪ್ಪ ಮದುವೆಗೆ ಹಿಂದೆ ಸರಿದ. ಅದರ ಜೊತೆಗೆ ವಿಮಲ್ ಆಗಾಗ ಇಲ್ಲಿ ಅಲ್ಲಿ ಅಲೆಯುತ್ತಾ ಓಡಾಡುತ್ತಾ ಇರುತ್ತಿದ್ದ. ಅವನಿಗೆ ಕೆಲಸವೂ ಇರಲಿಲ್ಲ. ಅದು ಕೂಡ ಮದುವೆಗೆ ಒಪ್ಪಿಕೊಳ್ಳದಿರಲು ಒಂದು ಕಾರಣ. ಇಲ್ಲಿ ಸವಿತಾಗೆ ಬೇಸರವಾಗುತ್ತಿತ್ತು. ಅವಳಿಗೆ ಒಂದು ಆಸೆ ಇತ್ತು, ಬ್ಯೂಟಿಷಿಯನ್ ಕೆಲಸ ಮಾಡುವುದು ಅಂದರೆ ಅವಳಿಗೆ ಬಹಳ ಇಷ್ಟ. ಅದಕ್ಕಾಗಿ ಯಾವಾಗಿನಿಂದಲೋ ಬ್ಯೂಟಿ ಪಾರ್ಲರ್ ತೆರೆಯಬೇಕು ಅನ್ನೋ ಆಲೋಚನೆ ಇತ್ತು. ಮದುವೆ ಆದ ಮೇಲೆ ಈ ವಿಷಯವನ್ನು ತನ್ನ ಪತಿ ಜಯಂತಗೆ ಹೇಳಿದಳು. ಆಗ ಜಯಂತ, ಏನಾದರೂ ತಮಾಷೆ ಮಾಡಬೇಡ, ನೀನು ಮನೆಯಲ್ಲಿಯೇ ಇರುವೆ ಎಂದು ಅವಳಿಗೆ ನಿರಾಶೆ ಮಾಡಿಸಿದ. ಏಕೆಂದರೆ ಸವಿತಾ ನೋಡಲು ಸುಂದರವಾಗಿರುವುದರಿಂದ ಅವಳನ್ನು ನೋಡಿ ಯಾರಾದರೂ ಲೈನ್ ಹಾಕುತ್ತಾರೆ ಎನ್ನುವ ಅನುಮಾನ ಜಯಂತಗಿತ್ತು. ಈಗ ಒಂಟಿಯಾಗಿ ಇರುವುದರಿಂದ ಸವಿತಾ ತನ್ನ ಬಾವ ವಿಮಲ್ನ ಸಹಾಯ ಕೇಳಿದಳು. ವಿಮಲ್ ಮನಸ್ಸಿನಲ್ಲಿ ಒಂದು ಸಣ್ಣ ಲೆಕ್ಕಾಚಾರ ನಡೆಯುತ್ತಿತ್ತು. ಏಕೆಂದರೆ ವಿಮಲ್ ಗಮನ ಸವಿತಾಳ ಮೇಲೆ ಇತ್ತು. ಎಲ್ಲೆಲ್ಲೂ ದುಡ್ಡು ಕೊಟ್ಟು ರುಚಿ ನೋಡಿದ್ದೇನೆ, ಹಾಗಿರುವಾಗ ಇದು ಮನೆ ಆಹಾರ ಬಿಡಲೇಬಾರದು ಅಂತ ಮನಸ್ಸಿನಲ್ಲಿ ಫಿಕ್ಸ್ ಆಗಿದ್ದ. ಈಗ ಸವಿತಾ ಒಬ್ಬಳೇ ಇರುವುದರಿಂದ ತನಗೆ ಒಂದು ಅವಕಾಶ ಸಿಗಬಹುದು ಅಂತ ಕಾಯುತ್ತಿದ್ದ. ಅದಕ್ಕಾಗಿ ಪ್ರಯತ್ನ ಮಾಡುತ್ತಿದ್ದ. ಆಗಾಗ ಸವಿತಾಳ ಮನೆಗೆ ಬರುವಾಗ ಅವಳಿಗೆ ಇಷ್ಟವಾದ ತಿಂಡಿ ತಂದು ಕೊಡುತ್ತಿದ್ದ. ಸವಿತಾ ಕೂಡ ಅದನ್ನು ಖುಷಿಯಾಗಿ ತಿನ್ನುತ್ತಿದ್ದಳು. ಆಗಾಗ.
ವಿಮಲ್ ಸುಂದರವಾಗಿ ಡ್ರೆಸ್ ಮಾಡಿಕೊಂಡು ಅವಳ ಮುಂದೆ ಬಂದು ತನ್ನನ್ನು ತೋರಿಸುತ್ತಿದ್ದ. ಆದರೆ ಸವಿತಾ ಅವನ ಬಗ್ಗೆ ಹೆಚ್ಚಿನ ಗಮನ ಕೊಡುತ್ತಿರಲಿಲ್ಲ. ಒಂದು ದಿನ ಸವಿತಾ ತನ್ನ ಮನಸ್ಸಿನಲ್ಲಿ ಇರುವ ವಿಷಯವನ್ನು ವಿಮಲ್ಗೆ ಹೇಳಿದಳು. ಅದನ್ನು ಕೇಳಿ ವಿಮಲ್, ಸವಿತಾ, ನಾನು ಬ್ಯೂಟಿ ಪಾರ್ಲರ್ ಶಾಪ್ ತೆರೆಯಲು ನಿನಗೆ ಸಹಾಯ ಮಾಡುತ್ತೇನೆ ಅಂದ. ಈ ಆಲೋಚನೆಯ ಮೂಲಕ ಅವನಿಗೆ ಮತ್ತಷ್ಟು ಅವಕಾಶ ಸಿಗುವುದು ಎಂದು ವಿಮಲ್ ಮನಸ್ಸಿನಲ್ಲಿ ಆಲೋಚಿಸಿದ. ಹೀಗೆ ಶಾಪ್ ನೋಡಲು ವಿಮಲ್ ಬೈಕ್ ಮೇಲೆ ಹೋಗುತ್ತಿದ್ದಳು. ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಹೋಗುತ್ತಿದ್ದಾಗ ವಿಮಲ್ಲೇ ಅವಳು ತನಗೆ ಇನ್ನಷ್ಟು ಹತ್ತಿರವಾಗುತ್ತಿದ್ದಾಳೆ ಎನ್ನುವ ವಿಶ್ವಾಸ ಮೂಡಿತು. ಒಂದು ದಿನ ಧೈರ್ಯ ಮಾಡಿ ವಿಮಲ್ ಸವಿತಾಳ ಮುಂದೆ ತನ್ನ ಉದ್ದೇಶ ಹೇಳಿದ. ಅದನ್ನು ಕೇಳಿ ಸವಿತಾ, ನಿನಗೆ ಇಂತಹ ಉದ್ದೇಶವಿದ್ದರೆ ಈಗಲೇ ಅದನ್ನು ಬಿಟ್ಟು ಬಿಡುವ ಅಂದಳು. ಅಷ್ಟೇ ಅಲ್ಲ, ಗಟ್ಟಿಯಾಗಿ ಬೈದು ಕೋಪದಿಂದ ಅವನನ್ನು ಬಿಟ್ಟು ಮನೆಗೆ ಬಂದಳು. ಆ ರಾತ್ರಿ ಸವಿತಾ ಆ ವಿಷಯವನ್ನು ಆಲೋಚಿಸುತ್ತಾ ಮಲಗಿದ್ದಳು. ಆಗ ಡೋರ್ ಬೆಲ್ ಗಂಟೆ ಕೇಳಿಸಿತು. ಹೋಗಿ ಬಾಗಿಲು ತೆರೆದು ನೋಡಿದಳು. ಎದುರುಗಡೆ ನಡೆದುಕೊಳ್ಳುವುದು ದೊಡ್ಡ ತಪ್ಪು ಅಂದಳು. ಅದನ್ನು ಲೆಕ್ಕಿಸದೆ ವಿಮಲ್ ಅವಳನ್ನು ಮುಟ್ಟೋಕೆ ಹತ್ತಿರ ಹೋದ. ಸವಿತಾ ಬೇಡ ಎಂದು ಹೇಳುತ್ತಿದ್ದಳು. ಆದರೆ ವಿಮಲ್ ಅವಳ ಮೇಲೆ ಹಠವನ್ನು ಬಿಡದೆ ತನ್ನ ಬಲವನ್ನು ಪ್ರಯೋಗಿಸುತ್ತಿದ್ದ. ಸವಿತಾಗೆ ಆಘಾತವಾಯಿತು. ಏನೂ ಮಾಡದೆ ಬೆಚ್ಚಿ ಬಿದ್ದಳು. ಸ್ವಲ್ಪ ಹೊತ್ತಲ್ಲಿ ಅವಳು ಎಚ್ಚರಗೊಳ್ಳುವಷ್ಟರಲ್ಲಿ ಅಯ್ಯೋ, ಈಗಾಗಲೇ ಎಲ್ಲ ನಡೆದು ಹೋಯಿತು ಏ ಎಂದು ಅರಿತುಕೊಂಡಳು. ಸವಿತಾ ನಿದ್ದೆಯಲ್ಲಿ ವಿಮಲ್ ಎಂದು ಜೋರಾಗಿ ಕಿರುಚುತ್ತಿದ್ದಳು. ಅವಳಿಗೆ ಬೇರೆ ಯಾರಾದರೂ ಕರೆದಂತಾಯಿತು ಎಂದು ಎಚ್ಚರಗೊಂಡಳು. ನೋಡಿದರೆ ಅವಳ ಅಮ್ಮ ಅವಳ ಮುಂದೆ ನಿಂತಿದ್ದಳು. ಏನೇ, ಏನಾದ್ರೂ ಕನಸು ಬಿತ್ತಾ ಎಂದು ಕೇಳಿದಳು. ಸವಿತಾ ಮನಸ್ಸಿನಲ್ಲಿ, ಅಬ್ಬಾ ಕನಸು, ಒಂದು ವೇಳೆ ಇದು ನಿಜವಾಗಿದ್ರೆ ನಾನು ಏನು ಮಾಡೋಕಾಗ್ತಿತ್ತು ಎಂದು ನೆನೆಸಿಕೊಂಡಳು. ಹಾಗೆ ಸವಿತಾ ಬ್ಯೂಟಿ ಪಾರ್ಲರ್ ಓಪನ್ ಮಾಡಬೇಕೆಂಬ ಆಲೋಚನೆಯು ಅಷ್ಟಕ್ಕೆ ನಿಂತಿತು. ತನ್ನ ಗಂಡ ಹೇಳಿದಂತೆ ಮನೆಯಲ್ಲಿಯೇ ಇರಬೇಕೆಂದು ತೀರ್ಮಾನಿಸಿದಳು. ಮಾರನೆಯ ದಿನ ವಿಮಲ್ ಮತ್ತೆ ಬಂದ. ಸವಿತಾ ನಿಧಾನವಾಗಿ ಅವನ ಜೊತೆ ಮಾತನಾಡುವುದನ್ನು ಕಡಿಮೆ ಮಾಡಿದಳು. ಅವನನ್ನು ಸ್ವಲ್ಪ ದೂರವೇ ಇಟ್ಟಳು. ವಿಮಲ್ಲೆ ಇದರಿಂದ ತುಂಬಾ ಬೇಸರವಾಯಿತು. ನಾನು ಸ್ವಲ್ಪ ಅವಸರ ಮಾಡಿಬಿಟ್ಟೆ ಎಂದು ಮನಸ್ಸಿನಲ್ಲಿ ಆಲೋಚಿಸಿದನು. ಅದು.
ಮಾತ್ರವಲ್ಲದೆ ಈಗ ವಿಮಲ್ ಸವಿತಾಳ ಮನೆ ಮುಂದೆ ಬರುವುದನ್ನು ನಿಲ್ಲಿಸಿದ್ದ. ಅದರಿಂದ ಈಗ ಸವಿತಾಳ ಮನಸ್ಸು ಕೂಡ ಶಾಂತವಾಗಿತ್ತು. ಕೆಲವೇ ದಿನಗಳಲ್ಲಿ ಅವಳ ಪತಿ ಮನೆಗೆ ಬಂದನು. ಹಾಗೆ ಸವಿತಾ ಪುನಃ ಸಂತೋಷವಾಗಿ ನೆಮ್ಮದಿಯ ಜೀವನವನ್ನು ಪ್ರಾರಂಭಿಸಿದಳು. ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತೊಂದು ಹೊಸ ಕತೆಯೊಂದಿಗೆ ಬರ್ತೀನಿ. ನಮಸ್ಕಾರ.